ಕೋಲಾರ ಜಿಲ್ಲೆ ನರಸಾಪುರ ಆಡಳಿತ ಮಂಡಳಿ ಮುನಿರಾಜು ಅಧ್ಯಕ್ಷತೆಯಲ್ಲಿ ಗೆದ್ದಿರುವ 11 ಸದಸ್ಯರು ಈ ಚುನಾವಣೆಯಲ್ಲಿ ಗೆದ್ದಿರುವ ಮುಖಾಂತರ ನರಸಾಪುರದಲ್ಲಿ ಸಂತೋಷ ಉಂಟಾಗಿದ್ದು, ಮತದಾರರಿಗೆ ಹಾಗೂ ಶಾಸಕರಾದ ಕೊತ್ತೂರು ಮಂಜುನಾಥ್ ಅವರಿಗೆ, ಅನಿಲ್ ಕುಮಾರ್ ಅವರಿಗೆ ಅಲ್ಲಿನ ಕಾರ್ಯಕರ್ತರು ಶುಭಾಶಯ ತಿಳಿಸುತ್ತಾ ಜನರ ಮಧ್ಯೆ ಆಡಳಿತ ಮಂಡಳಿ 11 ಜನ ಚುನಾವಣೆಯಲ್ಲಿ ಗೆದ್ದಿದ್ದು ಹೂಮಾಲೆ ಮುಖಾಂತರ ಅವರನ್ನ ಸ್ವಾಗತವನ್ನು ಬಯಸಿದ್ದಾರೆ. ಕಾರ್ಯಕರ್ತರು ಪ್ರೀತಿ ವಿಶ್ವಾಸದಿಂದ ಜೈಕಾರವನ್ನ ಕೂಗುತ್ತಾ ತಮಟೆ ಮುಖಾಂತರ ಹರ್ಷವನ್ನ ಹಾರೈಸಿದ್ರು. ಇಂಥ ಚುನಾವಣೆಯಲ್ಲಿ ಹಲವು ಹಳೆಯ ಆರೋಪಗಳ ಮೇಲೆ ಈ ಚುನಾವಣೆಯನ್ನ ಗೆದ್ದಿದ್ದು ಒಂದು ಸಾಧನೆ ಎಂದು ಅಲ್ಲಿನ ಮುಖಂಡರುಗಳು, ಕಾರ್ಯಕರ್ತರು ಮಾಧ್ಯಮದ ಮುಖಾಂತರ ಹೇಳಿಕೊಂಡ್ರು. ಅವರ ಯಶಸ್ಸನ್ನ ಹೇಳಿಕೊಂಡಿದ್ದಾರೆ. ಕೃಷ್ಣ ಬೈರೇಗೌಡರ ಮುಖಂಡತ್ವದಲ್ಲಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಬೈರತಿ ಸುರೇಶ್ ಮತ್ತು ಕೋಲಾರ ಶಾಸಕರಾದ ಕೊತ್ತೂರು ಮಂಜುನಾಥ್ ರವರು ಅವರ ಸಮ್ಮುಖದಲ್ಲಿ ಈ ಚುನಾವಣೆಗೆ ಬೆಂಬಲ ನೀಡಿದ್ದು, ಕಾರ್ಯಕರ್ತರಲ್ಲಿ ಹೊಸ ಹುಮ್ಮಸ್ಸನ್ನ ತಂದು ಈ ಚುನಾವಣೆಯಲ್ಲಿ ಗೆದ್ದಿರುವ ಅಭ್ಯರ್ಥಿಗಳಿಗೆ ಅಲ್ಲಿನ ಸ್ಥಳೀಯರು ಹಾಗೂ ಮುಖಂಡರು ಶುಭ ಹಾರೈಸಿದರು.